ಕುಮಾರಸ್ವಾಮಿ ಅವರು ಎಂ ಪಿ ಆದರು.
ಮಾಜಿ ಪ್ರಧಾನಮಂತ್ರಿ ಎಚ್ ಡಿ ದೇವೇಗೌಡ ಹಾಗೂ ಹಾಲಿ ಕೇಂದ್ರ ಸಚಿವರಾದ ಕುಮಾರಸ್ವಾಮಿ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿದ್ದು, ಹೀಗೆ chickaballapur ದಲ್ಲಿ ಜೆಡಿಎಸ್ ಜಿಲ್ಲಾ ಮುಖಂಡರು ಹಾಗೂ ಕಾರ್ಯಕರ್ತರಿಂದ chickaballapur ದ ಹೊರವಲಯದಲ್ಲಿರುವ ವೀರಾಂಜನೇಯ ದೇವಾಲಯದಲ್ಲಿ ದೇವರಿಗೆ ತಮ್ಮ ನೆಚ್ಚಿನ ನಾಯಕನ ಹೆಸರಿನಲ್ಲಿ ಪೂಜಾ ಕೈಂಕರ್ಯಗಳನ್ನು ನಡೆಸಿದರು. ಇನ್ನು ತೊಂಬತ್ತೆರಡು ವರ್ಷದ ದೇವೇಗೌಡರ ಆರೋಗ್ಯದಲ್ಲಿ ಏರುಪೇರಾಗಿದ್ದು, ಈ ಹಿನ್ನೆಲೆಯಲ್ಲಿ ಅವರನ್ನ ಬೆಂಗಳೂರಿನ ಮಣಿಪಾಲ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಜ್ವರದಿಂದ ಬೇಗ ಗುಣಮುಖರಾಗಿ ಬರಬೇಕು ಅಂತ ಜೆಡಿಎಸ್ ಮುಖಂಡರು ಹಾಗೂ ಅಭಿಮಾನಿಗಳು ದೇವರಿಗೆ ಹರಕೆ ಮಾಡಿಕೊಂಡಿದ್ರು. ದೇವೇಗೌಡರ ಆರೋಗ್ಯದಲ್ಲಿ ಚೇತರಿಕೆ ಕಂಡಿರುವುದು ತಿಳಿದು ಇಂದು ವೀರಾಂಜನೇಯನಿಗೆ ವಿಶೇಷ ಪೂಜೆ ಸಲ್ಲಿಸಿ ನಂತರ ನೂರ ಒಂದು ಈಡಿಕಾಯಿ ಹೊಡೆದು ಹರಕೆಯನ್ನು ತೀರಿಸಿದ್ರು.
ಶ್ರೀಮಾನ್ ಈ ದೇಶದ ರೈತ ನಾಯಕ, ರಾಜಕೀಯ ಭೀಷ್ಮನೆ ಅಂತ ಹೆಸರು ಪಡೆದಂಥ ದೇಶದ ಮಾಜಿ ಪ್ರಧಾನಮಂತ್ರಿಗಳಾದಂಥ ಎಚ್ ಡಿ ದೇವೇಗೌಡರು ಮಣಿಪಾಲಿಗೆ ಮೂರು ದಿವಸಗಳ ಹಿಂದೆ ಆಸ್ಪತ್ರೆಗೆ ದಾಖಲಾಗಿದ್ದರು. ಕೇಂದ್ರ ಮಂತ್ರಿಗಳಾದಂಥ ಕುಮಾರಸ್ವಾಮಿ ಅವರು ನೆನ್ನೆಲ್ಲ ಮೊನ್ನೆ ಬಂದು ನೋಡ್ಕೊಂಡು ಆರೋಗ್ಯವಾಗಿದ್ದಾರೆ, ಇನ್ನೂ ಎರಡು ದಿನ ಇಲ್ಲೇ ಇರಬೇಕು ಅಂತೇಳಿ ಅವರಿಗೆ ತುರ್ತು ಕಾರ್ಯಕ್ರಮದ ನಿಮಿತ್ತ ಅವರು ಡೆಲ್ಲಿಗೆ ಹೋದರು. ಅದರಲ್ಲಿ J K J K Reddy ಅವರು ನಮ್ಮ ಉಪ ಸಭಾಪತಿಗಳಾದಂಥ ಮಾಜಿ ನಮ್ಮ ಕೆ ಜೆ ಕೆ ರೆಡ್ಡಿಯವರು ಹೇಳಿದ್ರು, ನೀನು ಆಂಜನೇಯ ದೇವಸ್ಥಾನದಲ್ಲಿ ಇಡೀ ಜಿಲ್ಲೆ ಮುಖಂಡರುಗಳನ್ನೆಲ್ಲ ಕರೆದು ದೇವೇಗೌಡರಿಗೆ ಮತ್ತು ಕುಮಾರಸ್ವಾಮಿ ಅವರಿಗೆ ಒಂದು ನೀವು ದೇವರಲ್ಲಿ ಪ್ರಾರ್ಥನೆ ಮಾಡಿ ಆ ವೀರಾಂಜನೇಯ ಹತ್ರ ಪೂಜೆ ಮಾಡಿಸಿ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿದರು. ನಾನು ಸರೋದ್ರೆ ಬರ್ತೀನಿ ಅಂತ ಹೇಳಿದರು. ಅದೇ ರೀತಿ ನಮ್ಮ ವೇಲೂರು ಎಮ್ ಎಲ್ ಎ, ನಮ್ಮ ಮೇಲೂರು ಶಿಡ್ಲಘಟ್ಟ ಎಮ್ ಎಲ್ ಎ ಆದಂಥ ಮೇಲೂರು ರವಿ ಅವ್ರಿಗೂ ಹೇಳಿದ್ದೆ, ಅವರೂ ಬರ್ತೀವಿ ಅಂತ ಹೇಳಿದರು. ಅದೇ ರೀತಿ ಎಲ್ಲ ನಮ್ಮ ತಾಲೂಕು ಅಧ್ಯಕ್ಷರುಗಳು, ಗೌರಿಬಿದನೂರು ತಾಲೂಕಿಂದ ಮುನ್ರಾ ಮಂಜುನಾಥ್ ರೆಡ್ಡಿ, ನಮ್ಮ ತಾಲೂಕು ಅಧ್ಯಕ್ಷ ಕೆ ಬಿ ಮುನಿರಾಜು, ಚಿಂತಾಮಣಿ ತಾಲೂಕು ಅಧ್ಯಕ್ಷರು ನಮ್ಮ ಬೈರಾರೆಡ್ಡಿ, ಆಮೇಲೆ ಸ್ಟೇಟ್ ಕಾ ಈಗ ಮೊನ್ನೆ ತಾನೇ ಅವರು ಇದಕ್ಕೆ ಹೋಗಿದ್ದಾರೆ ನರಸಿಂಹನಾಯ್ಡು, ಆಮೇಲೆ ನಮ್ಮ ಗೌರಿಬಿದನೂರಿನ ಪ್ರಭಾವಿ ನಾಯಕರು ಎಮ್ ಎಲ್ ಎ ಅಂತ ಖ್ಯಾತಿ ಪಡೆದಾಗ ನರಸಿಂಹಮೂರ್ತಿಯವರು, ನಾವೆಲ್ಲ ಜಿಲ್ಲೆಯವರು ಸೇರಿಕೊಂಡು ಮಹಿಳಾ ಘಟಕದ ಅಧ್ಯಕ್ಷರಾದ ಪ್ರಭಾ ನಾರಾಯಣಗೌಡರು, ನಮ್ಮ ಇವರು ಅಲ್ಪಸಂಖ್ಯಾತರ ಅಧ್ಯಕ್ಷರು ಮಂಚನಹಳ್ಳಿಯಿಂದ ಅವರು ಬಂದಿದ್ದಾರೆ. ಆಮೇಲೆ ಇಲ್ಲಿ ನಮ್ಮ ಮುಖಂಡರುಗಳು ನಮ್ಮ ಪ್ರಕಾಶ್ ರೆಡ್ಡಿ ಎಲ್ಲರಿಗೂ, ನಮ್ಮ ವೆಂಕಟರಮಣ ಎಲ್ಲರಿಗೂ, ಏನು ನಮ್ಮ ತಾಲೂಕು ನಮ್ಮ ತ ನಮ್ಮ ಚಾ ಪುಟ್ಟೇಗೌಡ, ಹಾಂ ಅದೇ ನಮ್ಮ ತ ಸಿಟಿ ನಮ್ಮ ನಗರಸಭೆ ಅಧ್ಯಕ್ಷರಾದಂಥ ನಮ್ಮ ಬಂಡ್ಲು ಶೀನಣ್ಣ ಬಂದಿದ್ದಾರೆ, ನಮ್ಮ ಮಂಜುನಾಥ್ ಎಲ್ಲರೂ, ವೆಂಕಟೇಶ್ ಎಲ್ಲರೂ, ನಮ್ಮ ಅತಿಥಿ ಎಲ್ಲರಿಗೂ ಹೇಳಿದ್ದೆ, ದಯವಿಟ್ಟು ಎಲ್ಲ ಬರಬೇಕು ಅಂತೇಳಿ ಮಾಡಿ ನಾವು ನಾನು ಮುಂಜಾನೆ ನಮ್ಮ ಮುನ್ರಾಜ್ ಅವ್ರು ಮಾತಾಡ್ಕೊಂಡು ಇವತ್ತು ಮಾಡೋಣ ಅಂತ ಹೇಳಿದ್ವಿ. ಯಶಸ್ವಿ ಕಾರ್ಯಕ್ರಮ ಆಗಿದೆ, ನಾವು ಇಷ್ಟೇ ಹೇಳೋದು. ಆಮೇಲೆ ನಿನ್ನೆ ವಿಶೇಷವಾಗಿ ನಮ್ಮ ನಿರ್ಮಲಾನಂದ ಸ್ವಾಮೀಜಿಯವರು ಹೋಗಿ ಖುದ್ದಾಗಿ ಭೇಟಿ ಮಾಡಿ ಒಂದು ಫೋಟೋ ರಿಲೀಸ್ ಮಾಡಬೇಕು ಅಂತ ಮೊನ್ನೆ ತಾನೇ ಹೇಳಿದ್ದೆ. ಅದೇ ರೀತಿ ನಿನ್ನೆ ದೇವೇಗೌಡರು ಮತ್ತು ನಿರ್ಮಲಾನಂದ ಸ್ವಾಮಿ ಮಾತಾಡ್ತಾ ಇರೋ.
Marasanahalli Narayanaswamy, Royals Kannada.
ಓಂ ಮಹಾವೀರಾಯ ನಮಃ. ಓಂ ಅನುಸಿದ್ಧ್ಯರ್ಥಂ ಜ್ಞಾನವೈರಾಗ್ಯಸಿದ್ಧ್ಯರ್ಥಂ ಜ್ಞಾನಸೋಭ.